ಈ ಡ್ರಾಫ್ಟ್ನಲ್ಲಿ ಬೋಧಕರ ನೇಮಕಾತಿಗೆ ಸಂಬಂಧಿಸಿದಂತಹ ಕೆಲವು ನಿಯಮಗಳನ್ನು ಸಡಿಲಗೊಳಿಸಿದ್ರೆ, ಪ್ರಮೋಷನ್ಗೆ ಸಂಬಂಧಪಟ್ಟಂತಹ ಎಷ್ಟೋ ಅಂಶಗಳನ್ನು ಸಾಕಷ್ಟು ಬಿಗಿಗೊಳಿಸಲಾಗಿದೆ. ಹೊಸ ನಿಯಮಗಳು ಜಾರಿಗೆ ಬಂದ ನಂತರ 6 ತಿಂಗಳ ಒಳಗಾಗಿ ಎಲ್ಲ ಉನ್ನತ ಶಿಕ್ಷಣ ಸಂಸ್ಥೆಗಳು ಅವುಗಳಿಗೆ ತಕ್ಕ ಹಾಗೆ ತಮ್ಮ ಕಾರ್ಯನಿರ್ವಹಣೆಯಲ್ಲಿ ಬದಲಾವಣೆ ಮಾಡಿಕೊಳ್ಬೇಕು ಅಂತ ಹೇಳಿ UGC ಹೇಳಿದೆ. ಈ ಹೊಸ ನಿಯಮಾವಳಿಗಳಲ್ಲಿ ಸಂಪೂರ್ಣವಾಗಿ ಒಕ್ಕೂಟ ಸರ್ಕಾರ ರಾಜ್ಯ ಸರ್ಕಾರಗಳನ್ನು ಕುಲಪತಿಯ ನೇಮಕ ಪ್ರಕ್ರಿಯೆಯಿಂದ ಕಂಪ್ಲೀಟ್ ಆಗಿ ಹೊರಗಿಡುವಂತಹ ಹುನ್ನಾರ ಇದು ಅನ್ನೋದು ಗಮನಿಸಬೇಕಾದಂತಹ ಅಂಶ. ತನ್ನ ಕೇಂದ್ರ ಸರ್ಕಾರದಲ್ಲಿ ಇರುವಂತಹ BJP ಸರ್ಕಾರವನ್ನು ಮೆಚ್ಚಿಸಲೇಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಯಾವುದೇ ಥರದ ರಾಜ್ಯದಲ್ಲಿ ಬೇಕಾದಂತಹ ತಯಾರಿಗಳನ್ನು, ಸೂಕ್ತವಾದ ತಯಾರಿಗಳನ್ನು ಮಾಡಿಕೊಳ್ಳದೆ ಏಕಾಏಕಿ ಇಂಪ್ಲಿಮೆಂಟ್ ಮಾಡಿದರ ಪರಿಣಾಮವಾಗಿ ಇಡೀ ಒಂದು ಪೂರ್ತಿ ಬ್ಯಾಚು ಇವತ್ತಿಗೂ ಕೂಡ ನರಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ನಾನು ಸೌಮ್ಯ ಕೋಡೂರು. ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಹಲವಾರು ವರ್ಷಗಳಿಂದ ಜಟಾಪಟಿ ನಡ್ಕೊಂಡು ಬರ್ತಾನೆ ಇದೆ. ಇದೇನು ಹೊಸ ವಿಷಯ ಅಲ್ಲ, ಇದಕ್ಕೆ ದೊಡ್ಡ ಇತಿಹಾಸನೇ ಇದೆ. ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಒಂದು ಸೌಹಾರ್ದಯುತ ಸಂಬಂಧಕ್ಕಾಗಿ ಸಾಕಷ್ಟು ಆಯೋಗಗಳನ್ನು ರಚನೆ ಮಾಡಿದ್ದಾಗ್ಯೂ ಕೂಡ ಕಾಲಕಾಲಕ್ಕೆ ಸಾಕಷ್ಟು ಬೇರೆ ಬೇರೆ ವಿಚಾರಗಳಿಗಾಗಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಆಗಾಗ ಒಂದು ಥರದ ಹಗ್ಗ ಜಗ್ಗಾಟ ನಡೀತಾನೆ ಇರುತ್ತೆ. ಅದರಲ್ಲೂ ಕಳೆದ 10 ವರ್ಷಗಳಲ್ಲಿ ಅಂತ ಅಂದರೆ ಕೇಂದ್ರದಲ್ಲಿ BJP ಸರ್ಕಾರ ಆಡಳಿತಕ್ಕೆ ಬಂದ ನಂತರದಲ್ಲಿ ಇದು ಇನ್ನೂ ಅತಿರೇಕಕ್ಕೆ ಹೋಗಿದೆ ಅಂತಲೇ ಹೇಳ್ಬೋದು. ತಾಜಾ ಉದಾಹರಣೆಗಳಾಗಿ ನಾವು ಕೃಷಿ ಕಾನೂನುಗಳನ್ನಾಗಲಿ, ರಾಜ್ಯಪಾಲರ ಅಧಿಕಾರ, ನೇಮಕ ಇಂತಹ ವಿಷಯಕ್ಕೆ ಸಂಬಂಧಪಟ್ಟ ಹಾಗಾಗಲಿ, ಜೊತೆಗೆ ರಾಜಕೀಯ ಆಡಳಿತ, ಹಣಕಾಸು, ಸಹಕಾರಿ ಈ ಥರದ ಸಾಕಷ್ಟು ಉದಾಹರಣೆಗಳನ್ನು ನೋಡ್ಬೋದು. ಕಳೆದ ಒಂದು ತಿಂಗಳಿಂದ ಮತ್ತೆ ಜಟಾಪಟಿಗೆ ಕಾರಣ ಆಗಿರುವಂತಹ ಮತ್ತೊಂದು ಅಂಶ ಅಂತ ಅಂದರೆ ವಿಶ್ವವಿದ್ಯಾಲಯ ಅನುದಾನ ಆಯೋಗ ಅಂದರೆ UGC ತನ್ನ ಹೊಸ ನಿಯಮಗಳನ್ನು ಮಾಡೋ ಸಲುವಾಗಿ ಕರಡನ್ನು ಸಿದ್ಧಪಡಿಸಿದೆ. ಈ ಕರಡಿನಲ್ಲಿರುವಂತಹ ಅಂದರೆ ಈ ಡ್ರಾಫ್ಟ್ನಲ್ಲಿರುವಂತಹ ಅಂಶಗಳು ಹಲವು ರಾಜ್ಯಗಳ ವಿರೋಧಕ್ಕೆ ಕಾರಣ ಆಗಿದೆ. ಭಾರತದ ವಿಶ್ವವಿದ್ಯಾಲಯಗಳು, ಕಾಲೇಜುಗಳು ಸೇರಿದಂತೆ ಉನ್ನತ ಶಿಕ್ಷಣ ಸಂಸ್ಥೆಗಳ ಕಾರ್ಯನಿರ್ವಹಣೆಯಲ್ಲಿ ಭಾರೀ ಬದಲಾವಣೆಯನ್ನು ತರೋ ಸಲುವಾಗಿ UGC ಒಂದು ಕರಡನ್ನು ಮಾಡಿದೆ. ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜುಗಳಲ್ಲಿ ಬೋಧಕರು, ಗ್ರಂಥಪಾಲಕರು, ದೈಹಿಕ ಶಿಕ್ಷಣ ನಿರ್ದೇಶಕರನ್ನು ನೇಮಕ ಮಾಡಿಕೊಳ್ಳುವ ಮತ್ತು ಬಡ್ತಿ ನೀಡುವ ಸಂಬಂಧ ಜಾರಿಯಲ್ಲಿದ್ದಂತಹ 2018ರ ನಿಯಮಗಳನ್ನು ರದ್ದುಪಡಿಸಿ UGC ಕಾಯ್ದೆ 1956ರ ಅನ್ವಯ ಹೊಸ ನಿಯಮ ರೂಪಿಸಲು ಈ ಕರಡನ್ನು ತಯಾರಿಸಿದೆ.
UGC ಮಾನ್ಯತೆ ಇರುವಂತಹ ಪ್ರತಿ ವಿಶ್ವವಿದ್ಯಾಲಯ, ಸಂಸ್ಥೆ, ಕಾಲೇಜು, ಸಂಯೋಜಿತ ಕಾಲೇಜು, ಡೀಮ್ಡ್ ಕಾಲೇಜುಗಳು, ಡೀಮ್ಡ್ ವಿಶ್ವವಿದ್ಯಾಲಯಗಳು ಈ ನಿಯಮಾವಳಿಗಳನ್ನು ಒಪ್ಕೊಳ್ಬೇಕು ಅಂತ ಹೇಳಿ UGC ಹೇಳಿದೆ. ಜೊತೆಗೆ ಹೊಸ ನಿಯಮಾವಳಿ ಜಾರಿಗೆ ಬಂದರೆ ಎಂಜಿನಿಯರಿಂಗ್, ತಾಂತ್ರಿಕ ಶಿಕ್ಷಣ ಹಾಗೆ ಆಡಳಿತ ನಿರ್ವಹಣೆಯ ಅಂದರೆ BBA ಮತ್ತು MBA ಕಾಲೇಜುಗಳು ಇತ್ಯಾದಿ ಇಂತಹ ವಿಶ್ವವಿದ್ಯಾಲಯಗಳು ಹಾಗೆ ಕಾಲೇಜುಗಳಿಗೂ ಕೂಡ ಇದು ಅನ್ವಯ ಆಗುತ್ತೆ ಅಂತ ಹೇಳಿ UGC ತಿಳಿಸಿದೆ. ಈ ಡ್ರಾಫ್ಟ್ನಲ್ಲಿ ಬೋಧಕರ ನೇಮಕಾತಿಗೆ ಸಂಬಂಧಿಸಿದಂತಹ ಕೆಲವು ನಿಯಮಗಳನ್ನು ಸಡಿಲಗೊಳಿಸಿದ್ರೆ ಪ್ರಮೋಷನ್ಗೆ ಸಂಬಂಧಪಟ್ಟಂತಹ ಎಷ್ಟೋ ಅಂಶಗಳನ್ನು ಸಾಕಷ್ಟು ಬಿಗಿಗೊಳಿಸಲಾಗಿದೆ. ಫೆಬ್ರವರಿ 5, 2025ರ ತನಕ, ಅಂದರೆ ಜನವರಿಯಲ್ಲಿ ಇದು ಕರಡನ್ನು ರೂಪಿಸಿ ಸುಮಾರು ಒಂದು 20ರಿಂದ 25 ದಿನಗಳ ಕಾಲ ತಮ್ಮ ಅಭಿಪ್ರಾಯವನ್ನು ಸೂಚಿಸೋದಕ್ಕೆ ರಾಜ್ಯಗಳಿಗೆ ಅವಕಾಶವನ್ನು ಕೊಟ್ಟಿತ್ತು. ಹೊಸ ನಿಯಮಗಳು ಜಾರಿಗೆ ಬಂದ ನಂತರ 6 ತಿಂಗಳ ಒಳಗಾಗಿ ಎಲ್ಲ ಉನ್ನತ ಶಿಕ್ಷಣ ಸಂಸ್ಥೆಗಳು ಅವುಗಳಿಗೆ ತಕ್ಕ ಹಾಗೆ ತಮ್ಮ ಕಾರ್ಯನಿರ್ವಹಣೆಯಲ್ಲಿ ಬದಲಾವಣೆ ಮಾಡಿಕೊಳ್ಬೇಕು ಅಂತ ಹೇಳಿ UGC ಹೇಳಿದೆ. ಇದರಲ್ಲಿ ಏನು ಸಮಸ್ಯೆ ಹಾಗಾದರೆ ಅಂತ ಹೇಳಿ ನಾವು ವಿವರವಾಗಿ ನೋಡ್ತಾ ಹೋದರೆ, ಅತಿ ಮುಖ್ಯವಾಗಿ ಈ ಡ್ರಾಫ್ಟ್ನಲ್ಲಿ ಕುಲಪತಿಗಳ ನೇಮಕಾತಿಯ ನಿಯಮಗಳಲ್ಲಿ ಭಾರೀ ಬದಲಾವಣೆಯನ್ನು ತರೋದಕ್ಕೆ ಹೊರಟಿರೋದೆ ಹಲವು ರಾಜ್ಯಗಳು, Karnataka ವನ್ನು ಒಳಗೊಂಡ ಹಾಗೆ ಸುಮಾರು 6ರಿಂದ 8 ರಾಜ್ಯಗಳು ಇದನ್ನು ತೀವ್ರವಾಗಿ ವಿರೋಧಿಸೋದಕ್ಕೆ ಕಾರಣ ಆಗಿದೆ. ಏನಾಗಿದೆ ಇಲ್ಲಿ ಅಂತಂದರೆ, ಕುಲಪತಿಗಳ, ವಿಶ್ವವಿದ್ಯಾಲಯಗಳ ಕುಲಪತಿಗಳ ಆಯ್ಕೆಯ ವಿಚಾರದಲ್ಲಿ ರಾಜ್ಯ ಸರ್ಕಾರಗಳಿಗೆ ಇಲ್ಲಿವರೆಗೆ ಇದ್ದಂತಹ ಅಧಿಕಾರವನ್ನು ಮೊಟಕುಗೊಳಿಸಿ ರಾಜ್ಯಪಾಲರಿಗೆ ಹೆಚ್ಚು ಅಧಿಕಾರವನ್ನು ನೀಡೋದ್ರ ಬಗ್ಗೆ ಇದರಲ್ಲಿ ಪ್ರಸ್ತಾಪವನ್ನು ಮಂಡಿಸಲಾಗಿದೆ. ಆದರೆ ನೋಟಿಫಿಕೇಶನ್ನ ನಾವು ನೋಡಿದ್ರೆ ಅಲ್ಲಿ ಕೇವಲ ಬೋಧಕರ ನೇಮಕಾತಿ ಅಂತ ಇದೆ, ದೈಹಿಕ ಶಿಕ್ಷಕರ ನೇಮಕಾತಿ ಇದೆ ಅಂತ ಇದೆ, ಕುಲಪತಿಗಳ ನೇಮಕಾತಿ ಅಂತ ಹೇಳಿ ಅಲ್ಲಿ ಮೆನ್ಷನ್ನೇ ಮಾಡಿಲ್ಲ. ಆದರೆ ಅದರ ಒಳ ವಿವರಗಳನ್ನ ನೋಡ್ತಾ ಹೋದರೆ ಕುಲಪತಿಗಳ ನೇಮಕಾತಿಯ ವಿಚಾರದಲ್ಲಿ ಸಾಕಷ್ಟು ರಾಜ್ಯಪಾಲರಿಗೆ ಒಂದು ರೀತಿಲಿ ಹೇಳಬೇಕು ಅಂದರೆ ನಿರಂಕುಶವಾದ ಅಧಿಕಾರವನ್ನೇ UGC ಕೊಟ್ಟಿದೆ ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ಈ UGCಯ ಕರಡು ನಿಯಮಾವಳಿಗಳನ್ನು Karnataka ವು ಸೇರಿದ ಹಾಗೆ ತಮಿಳುನಾಡು, ಕೇರಳ, ತೆಲಂಗಾಣ, ಹಿಮಾಚಲ್ ಪ್ರದೇಶ ಹಾಗೆ ಜಾರ್ಖಂಡ್ ಈ 6 ರಾಜ್ಯಗಳು ಇದನ್ನು ವಿರೋಧಿಸಿದೆ. ಜೊತೆಗೆ ಪಶ್ಚಿಮ ಬಂಗಾಳ ಇದನ್ನು ಕೂಲಂಕುಷವಾಗಿ ನೋಡಬೇಕು ಅಂತ ಹೇಳಿ ಒಂದು ಸೆಪರೇಟ್ ಆದಂತಹ ಆ ಒಂದು ಸಮಿತಿಯನ್ನು ರಚನೆ ಕೂಡ ಮಾಡಿದೆ. ಹಾಗಾದರೆ ಇಲ್ಲಿವರೆಗೆ UGCಯ ನಿಯಮಾವಳಿಗಳು ಕುಲಪತಿಯ ಆಯ್ಕೆಯ ಕುರಿತಾಗಿ ಹೇಗಿತ್ತು ಅಂತ ನೋಡೋದಾದರೆ, ಕುಲಪತಿ ಆಗಬೇಕಾದಂತಹ ಅಭ್ಯರ್ಥಿ ಪ್ರಾಧ್ಯಾಪಕರಾಗಿ ಸುಮಾರು 10 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರಬೇಕಾಗಿತ್ತು. ಆದರೆ ಈಗ ಬಂದಿರುವಂತಹ ಹೊಸ ನಿಯಮದ ಪ್ರಕಾರ ಉನ್ನತ ಶಿಕ್ಷಣ ಸಂಸ್ಥೆಯಲ್ಲಿ ಕನಿಷ್ಠ 10 ವರ್ಷಗಳ ಬೋಧನಾ ಅನುಭವ ಇರುವವರು ಅಥವಾ ಸಂಶೋಧನೆ, ಶೈಕ್ಷಣಿಕ ಆಡಳಿತ ಸಂಸ್ಥೆಯಲ್ಲಿ ಅಥವಾ ಕೈಗಾರಿಕೆ, ಸಾರ್ವಜನಿಕ ಆಡಳಿತ, ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯಲ್ಲಿ ಗಮನಾರ್ಹ ಸಾಧನೆ ಮಾಡಿದ ಹಿರಿಯ ಶ್ರೇಣಿಯ ಸಿಬ್ಬಂದಿ ಕುಲಪತಿ ಹುದ್ದೆಗೆ ಅರ್ಹರು ಅಂತ ಹೇಳಿ ಕರಡು ನಿಯಮಾವಳಿ ಹೇಳ್ತಾ ಇದೆ. ಇದರ ಜೊತೆಗೆ ಶೋಧನಾ ಸಮಿತಿ ಅಂತ ಅಂದರೆ ಕುಲಪತಿಗಳನ್ನು ಆರಿಸುವಂತಹ ಒಂದು ಆಯ್ಕೆ ಸಮಿತಿಯಲ್ಲಿ ಪ್ರತಿಭಾ ಶೋಧ ಅಥವಾ ನಾಮನಿರ್ದೇಶನದ ಮೂಲಕವೂ, ನಾಮಿನೇಟ್ ಮಾಡೋದ್ರ ಮೂಲಕವೂ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬಹುದು ಅಂತ ಹೇಳಿ ಹೇಳ್ತಾ ಇದೆ. ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದರೆ, ಇಲ್ಲಿವರೆಗೆ ಕುಲಪತಿ ಆಗುವಂತಹ ಅಭ್ಯರ್ಥಿ ಅಕಾಡೆಮಿಕ್ ವಲಯದಿಂದನೇ ಬರಬೇಕಾಗಿತ್ತು, ಎಜುಕೇಷನ್ ಫೀಲ್ಡಿಂದನೇ ಬರಬೇಕಾಗಿತ್ತು. ಆದರೆ ಈಗಿರುವಂತಹ ಹೊಸ ನಿಯಮ ಏನು ಹೇಳ್ತಾ ಇದೆ ಅಂತ ಅಂದರೆ, ಆತ ಯಾವುದೇ ವಲಯದಲ್ಲಿ ಎಕ್ಸ್ಪರ್ಟ್ ಆಗಿದ್ರೆ ಸಾಕು ಅನ್ನೋ ಥರದಲ್ಲಿ ಅದು ಹೇಳ್ಕೊಂಡು ಬಂದಿದೆ. ಈ ಥರ ಅಕಾಡೆಮಿಕ್ ಅಲ್ಲದ ಕ್ಷೇತ್ರದಿಂದ ಒಬ್ಬ ಕುಲಪತಿ ಆಗಿ ಬಂದರೆ ಆ ವಿಶ್ವವಿದ್ಯಾಲಯದಲ್ಲಿ ಸಿಗುವಂತಹ ಶಿಕ್ಷಣದ ಗುಣಮಟ್ಟ ಯಾವ ಮಟ್ಟಿಗೆ ಇರಬಹುದು ಅನ್ನೋದು ಚರ್ಚೆಗೆ ಗ್ರಾಸವಾಗಿರುವಂತಹ ಅಂಶ ಆಗಿದೆ. ಇದರ ಜೊತೆಗೆ ಇಲ್ಲಿವರೆಗೆ ಇದ್ದಂತಹ ಶೋಧನಾ ಸಮಿತಿಯ, ಅಂದರೆ ಕುಲಪತಿಯನ್ನು ಆಯ್ಕೆ ಮಾಡುವಂತಹ ಒಂದು ಕಮಿಟಿ ಏನಿತ್ತು, ಅಲ್ಲಿ 5 ಜನ ಸದಸ್ಯರು ಇರ್ತಾ ಇದ್ರು. ಆ ಕಮಿಟಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಒಂದು ಪವರ್ ಇರ್ತಾ ಇತ್ತು. ಆದರೆ ಕರಡು ನಿಯಮಾವಳಿಯ ಪ್ರಕಾರ ಈ ಶೋಧನಾ ಸಮಿತಿಯಲ್ಲಿ ಈಗ ಕೇವಲ 3 ಜನ ಇರ್ತಾರೆ. ಆ 3 ಜನ ಯಾರು ಅಂತ ಅಂದರೆ, ಒಂದು ಕುಲಾಧಿಪತಿ ಅಂತ ಅಂದರೆ ಆ ರಾಜ್ಯದ ರಾಜ್ಯಪಾಲರು, UGCಯ ಸರ್ವೋಚ್ಚ ಸದಸ್ಯ ಅಂತ ಹೇಳುತ್ತೆ, ಸರ್ವೋಚ್ಚ ವ್ಯಕ್ತಿ ಅಂತ ಹೇಳುತ್ತೆ. ಅಂದರೆ ಸಾಮಾನ್ಯವಾಗಿ ಅದು UGCಯ ಅಧ್ಯಕ್ಷರೇ ಆಗಿರ್ತಾರೆ. ಇನ್ನು ವಿಶ್ವವಿದ್ಯಾಲಯದ ಸರ್ವೋಚ್ಚ ವ್ಯಕ್ತಿ ಅಂತ ಹೇಳಿ ಹೇಳ್ತಾರೆ. ಸೊ ಈ 3 ಜನನು ರಾಜ್ಯ ಸರ್ಕಾರಕ್ಕೆ ಸಂಬಂಧ ಪಡದೇ ಇರುವಂತಹ ವ್ಯಕ್ತಿಗಳಾಗಿರೋದ್ರಿಂದ ಇಲ್ಲಿ ಕುಲಪತಿಗಳ ಆಯ್ಕೆಯ ಪ್ರಕ್ರಿಯೆಯಲ್ಲಿ ರಾಜ್ಯ ಸರ್ಕಾರವನ್ನು ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ ಅನ್ನೋದು ಎಲ್ಲ ರಾಜ್ಯ ಸರ್ಕಾರಗಳು ವಿರೋಧ ವ್ಯಕ್ತಪಡಿಸ್ತಾ ಇರುವಂತಹ ಅಂಶ ಆಗಿದೆ. ಈ ಹೊಸ ನಿಯಮಾವಳಿಗಳಲ್ಲಿ ಸಂಪೂರ್ಣವಾಗಿ ಒಕ್ಕೂಟ ಸರ್ಕಾರ ರಾಜ್ಯ ಸರ್ಕಾರಗಳನ್ನು ಕುಲಪತಿಯ ನೇಮಕ ಪ್ರಕ್ರಿಯೆಯಿಂದ ಕಂಪ್ಲೀಟ್ ಆಗಿ ಹೊರಗಿಡುವಂತಹ ಹುನ್ನಾರ ಇದು ಅನ್ನೋದು ಗಮನಿಸಬೇಕಾದಂತಹ ಅಂಶ. ಒಂಥರ ಇದು ರಾಜ್ಯ ಸರ್ಕಾರಗಳನ್ನು ನೇರವಾಗಿ ಕೇಂದ್ರ ಸರ್ಕಾರ ಸವಾರಿ ಮಾಡ್ತಾ ಇದೆ ಅಂತಲೇ ಎಲ್ಲರೂ ಹೇಳ್ತಾ ಇರುವಂತಹ ಮಾತು. ಇದನ್ನೇ karnataka ದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು, ಕೇಂದ್ರ ರಾಜ್ಯ ಸರ್ಕಾರಗಳ ಮೇಲೆ ನೇರ ಸವಾರಿಯನ್ನು ಮಾಡ್ತಾ ಇದೆ ಅಂತ ಹೇಳಿ ಹೇಳಿದ್ರು. ರಾಜ್ಯದ ಅಧಿಕಾರವನ್ನೇ ಸಂಪೂರ್ಣವಾಗಿ ಇಲ್ಲವಾಗಿಸ್ತಾ ಇರುವಂತಹ ಸಂಚು ಇದು ಅನ್ನುವಂತಹ ಅಭಿಪ್ರಾಯಗಳು ಕೂಡ ವ್ಯಕ್ತ ಆಯಿತು. UGCಯ ಅಧ್ಯಾಪಕರ ವೇತನ, ಪಿಂಚಣಿ ಮತ್ತು ಅಭಿವೃದ್ಧಿ ಈ ಥರದ ಬೇರೆ ಬೇರೆ ವೆಚ್ಚಗಳನ್ನು ರಾಜ್ಯ ಸರ್ಕಾರವೇ ಭರಿಸ್ತಾ ಇದೆ. ಮತ್ತು ಉನ್ನತ ಶಿಕ್ಷಣಕ್ಕೆ ಸಾಕಷ್ಟು ಖರ್ಚನ್ನು ರಾಜ್ಯ ಸರ್ಕಾರ ಭರಿಸ್ತಾ ಇದ್ದಾಗ್ಯೂ ಕೂಡ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಮಾತ್ರ ಯಾಕೆ ಸರ್ಕಾರವನ್ನು ಆಚೆಗಿಟ್ಟಿರೋದು ಅನ್ನೋದು ರಾಜ್ಯ ಸರ್ಕಾರಗಳು ಕೇಳ್ತಾ ಇರುವಂತಹ ಒಂದು ಪ್ರಮುಖವಾದ ಪ್ರಶ್ನೆ. ಇದು ನೇರವಾಗಿ ಒಂದು ಒಕ್ಕೂಟ ಮಾದರಿಯ ವ್ಯವಸ್ಥೆಗೆ ಧಕ್ಕೆಯನ್ನು ಉಂಟು ಮಾಡ್ತಾ ಇರುವಂತಹ ಒಂದು ಪ್ರಮುಖ ಅಂಶ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತು ಮುಖ್ಯವಾಗಿ ಶಿಕ್ಷಣ ಸಮವರ್ತಿ ಪಟ್ಟಿಯಲ್ಲಿ ಬರೋದ್ರಿಂದ ಕೇಂದ್ರ ಮತ್ತು ರಾಜ್ಯಗಳೆರಡೂ ಸಮವರ್ತಿ ಪಟ್ಟಿಯಲ್ಲಿರುವಂತಹ ವಿಷಯಗಳ ಮೇಲೆ ಕಾನೂನನ್ನು ಮಾಡುವ ಅಧಿಕಾರ ಇದ್ದಾಗ್ಯೂ ಕೂಡ ಕೇಂದ್ರದ ಅತಿಯಾದ ಮೂಗು ತೂರಿಸುವಿಕೆ ರಾಜ್ಯದ ಸ್ವಾಯತ್ತತೆಗೆ ಮತ್ತು ಸ್ವಾತಂತ್ರ್ಯಕ್ಕೆ ಧಕ್ಕೆಯನ್ನು ತರ್ತಾ ಇದೆ ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ.
ಅದರಲ್ಲೂ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದ ನಿರ್ವಹಣೆ ರಾಜ್ಯ ಸರ್ಕಾರಗಳ ಪರಮಾಧಿಕಾರ ಆಗಿದ್ದು, ಇದರಲ್ಲಿ ಅನಗತ್ಯವಾಗಿ ಕೇಂದ್ರ ಮಧ್ಯಪ್ರವೇಶ ಮಾಡ್ತಾ ಇರೋದು ಒಕ್ಕೂಟ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಘರ್ಷಣೆಗೆ ಕಾರಣವಾಗುವಂತಹ ಒಂದು ಅಂಶ ಇತ್ತೀಚಿನ ದಿನಗಳಲ್ಲಿ ತುಂಬ ಮುಂಚೂಣಿಗೆ ಬರ್ತಾ ಇದೆ. ಸಮವರ್ತಿ ಪಟ್ಟಿಯಲ್ಲಿರುವಂತಹ ಶಿಕ್ಷಣದ ಮೇಲೆ ಕೇಂದ್ರ ಸಂಪೂರ್ಣ ತನ್ನ ಹಿಡಿತವನ್ನು ಸಾಧಿಸೋಕ್ಕಾಗಿ ಮಾಡ್ತಾ ಇರುವಂತಹ ಒಂದು ಹುನ್ನಾರ ಇದು ಅನ್ನೋದು ಕೂಡ ಮತ್ತೊಂದು ಕೇಳಿ ಬರ್ತಾ ಇರುವಂತಹ ಅಂಶ. ನಮಗೆಲ್ಲ ನೆನಪಿರೋ ಹಾಗೆ 2020ರಲ್ಲಿ ಇಡೀ ಭಾರತ ಕೋವಿಡ್ನಿಂದ ನರಳುತ್ತಾ ಇರುವಂತಹ ಸಮಯದಲ್ಲಿ NEP ಅಂದರೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ರಚನೆ ಮಾಡಿದಂತಹ ಒಕ್ಕೂಟ ಸರ್ಕಾರ ಯಾವುದೇ ರಾಜ್ಯಗಳ ಅಭಿಪ್ರಾಯವನ್ನು ಕೂಡ ಕೇಳದೆ ಏಕಾಏಕಿ ಕರಡನ್ನು ರೂಪಿಸಿ ಅದನ್ನು ಅಂತಿಮಗೊಳಿಸಿ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೊರಡ್ತು. ನಂತರದಲ್ಲಿ ಸಾಕಷ್ಟು ವಿರೋಧಗಳು ವ್ಯಕ್ತವಾದಂತಹ ಹಿನ್ನೆಲೆಯಲ್ಲಿ ರಾಜ್ಯಗಳಿಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸೋಕೆ ಅವಕಾಶವನ್ನು ಕೊಟ್ಟರೂ ಕೂಡ ಹಾಗೆ ಕೊಟ್ಟಂತಹ ಕಾಲಾವಕಾಶ ಬಹಳ ಕಡಿಮೆ ಅವಧಿಯದ್ದಾಗಿತ್ತು. ಜೊತೆಗೆ ಹಾಗೆ ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು ಕೂಡ ಲಕ್ಷಾಂತರ ಜನ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಭಾಗಿದಾರರು ಯಾರಿದ್ರು ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾಗ್ಯೂ ಕೂಡ ತಾನು ಏನು ಮಾಡಕ್ಕೆ ಹೊರಟಿತ್ತೋ ಅದನ್ನೇ ಒಕ್ಕೂಟ ಸರ್ಕಾರ ಮಾಡ್ತು. NEP ರಾಜ್ಯದಲ್ಲಿ ವಿಶೇಷವಾಗಿ Karnataka ದಲ್ಲಿ ಆಗ BJP ಸರ್ಕಾರ ಆಡಳಿತದಲ್ಲಿತ್ತು. ತನ್ನ ಕೇಂದ್ರ ಸರ್ಕಾರದಲ್ಲಿ ಇರುವಂತಹ BJP ಸರ್ಕಾರವನ್ನು ಮೆಚ್ಚಿಸಲೇಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಯಾವುದೇ ಥರದ ರಾಜ್ಯದಲ್ಲಿ ಬೇಕಾದಂತಹ ತಯಾರಿಗಳನ್ನು, ಸೂಕ್ತವಾದ ತಯಾರಿಗಳನ್ನು ಮಾಡಿಕೊಳ್ಳದೆ ಏಕಾಏಕಿ ಇಂಪ್ಲಿಮೆಂಟ್ ಮಾಡಿದರ ಪರಿಣಾಮವಾಗಿ ಇಡೀ ಒಂದು ಪೂರ್ತಿ ಬ್ಯಾಚು ಇವತ್ತಿಗೂ ಕೂಡ ನರಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಪದವಿ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳು NEPಯಿಂದಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬಂದದ್ದು ಅದು ಇವತ್ತಿಗೂ ಕೂಡ ಮುಂದುವರೆದಿದೆ. ಇದ್ರ ಜೊತೆಗೆ ನಾವು ಇನ್ನೂ ಒಂದು ಅಂಶವನ್ನು ನೆನಪಿಸ್ಕೊಳ್ಬೇಕು. ಪಠ್ಯಕ್ರಮ ಬದಲಾವಣೆ, ಪಠ್ಯಪುಸ್ತಕಗಳ ಪರಿಷ್ಕರಣೆಯಲ್ಲಿ ಆದಂತಹ ರಾಜಕೀಯ, ಇವುಗಳ ಕುರಿತಾಗಿ ಸಾಲು ಸಾಲು ವಿಷಯಗಳು ಸಾಮಾಜಿಕ ಜಾಲತಾಣದ ಜೊತೆಗೆ ಸಾಕಷ್ಟು ಪ್ರಮುಖ ಮಾಧ್ಯಮಗಳಲ್ಲೂ ಕೂಡ ಚರ್ಚೆಗೆ ಒಳಗಾಗಿತ್ತು. NEPಯಿಂದ ಆದಂತಹ ಡ್ಯಾಮೇಜ್ ಏನಿದೆ ಇನ್ನೂ ಕೂಡ ಸರಿ ಮಾಡ್ಕೊಳ್ಳೋಕ್ಕಾಗಿಲ್ಲ. ಆ NEPಯ ಉದ್ದೇಶವೇ ಏನಾಗಿತ್ತು ಅಂತ ಅಂದರೆ, ಇಡೀ ಒಂದು ಭಾರತೀಯ ಜ್ಞಾನ ಮೀಮಾಂಸೆಯನ್ನು ನಾವು ಮರುಸೃಷ್ಟಿ ಮಾಡ್ತೀವಿ ಅನ್ನೋ ಹೆಸರಿನಲ್ಲಿ ತಗೊಂಡ್ಬಂದರು. ಆದರೆ RSS ಬೆನ್ನೆಲುಬಾಗಿರುವಂತಹ BJP ಭಾರತೀಯ ಜ್ಞಾನ ಮೀಮಾಂಸೆಯನ್ನು ವಿವರಿಸ್ತಾ ಇರುವಂತಹ ರೀತಿಯೇ ಬೇರೆ. ಅದರ ಪ್ರಕಾರ ಭಾರತೀಯ ಜ್ಞಾನ ಮೀಮಾಂಸೆ ಅಂತ ಅಂದರೆ ಸನಾತನವಾದ ಮತ್ತದೇ ಹಿಂದೂವಾದ, ಮನುಸ್ಮೃತಿಯ ಒಳಗಿರುವಂತಹ ಅಂಶಗಳನ್ನೇ ಶಿಕ್ಷಣದ ಒಳಗೂ ಕೂಡ ತುಂಬುವಂತಹ ಅಂಶಗಳನ್ನು ಮಾಡೋ ಸಲುವಾಗಿಯೇ NEPಯನ್ನು ಜಾರಿಗೆ ತಂತು ಅಂತ ಹೇಳಿದ್ರು. ಜೊತೆಗೆ ಅದರಲ್ಲಿ ಸಾಕಷ್ಟು ನೆಗೆಟಿವ್ ಅಂಶಗಳೇ ಇದ್ದಿದ್ರಿಂದ ಒಂದಷ್ಟು ಜನ ವಿರೋಧಿಸಿದ್ರು ಕೂಡ. ಎಷ್ಟೇ ವಿರೋಧದ ನಡುವೆಯೂ ಕೂಡ ಕೇಂದ್ರ ಸರ್ಕಾರ NEPಯನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಸಕ್ಸಸ್ ಆಯಿತು. ಈ ನಡುವೆ karnataka ವಿಧಾನಸಭೆಗೆ ಚುನಾವಣೆಗಳು ನಡೆದು ಕಾಂಗ್ರೆಸ್ ಪಕ್ಷ Karnataka ದಲ್ಲಿ ಅಧಿಕಾರಕ್ಕೆ ಬಂದ ನಂತರ NEPಯನ್ನು ತೆಗೆದು SEPಯನ್ನು ಜಾರಿಗೆ ಮಾಡ್ತು.
ಜಾರಿಗೆ ಬಂದ ನಂತರದಲ್ಲಿ ಕಳೆದ 2-3 ವರ್ಷಗಳಲ್ಲಿ ಮತ್ತೆ ಪಠ್ಯಪುಸ್ತಕಗಳ ಪರಿಷ್ಕರಣೆ ನಡೀತು. ಅಲ್ಲಿ ಬೇಕಾದಂತಹ ಅಂದರೆ ಕೇಸರೀಕರಣವನ್ನು ಮಾಡಿದಂತಹ ಸಂದರ್ಭದಲ್ಲಿ ಅವುಗಳನ್ನೆಲ್ಲ ಮತ್ತೆ ತೆಗೆದು ಮತ್ತೆ ನಮ್ಮ ರಾಜ್ಯಕ್ಕೆ ಬೇಕಾಗುವಂತಹ ಒಂದು ಪಠ್ಯಕ್ರಮವನ್ನು ರೂಪಿಸೋದ್ರಲ್ಲಿ ರಾಜ್ಯ ಸರ್ಕಾರ ಈಗ ಕೆಲಸ ಮಾಡ್ತಾ ಇದೆ. ಇದ್ರ ಜೊತೆಗೆ ಉನ್ನತ ಶಿಕ್ಷಣದಲ್ಲೂ ಕೂಡ ರಾಜ್ಯಪಾಲರ ಒಂದು ಹಸ್ತಕ್ಷೇಪವನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದಲೇ ಬೆಳಗಾವಿಯಲ್ಲಿ ನಡೆದಂತಹ ಅಧಿವೇಶನದಲ್ಲಿ Karnataka ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ವಿಶ್ವವಿದ್ಯಾಲಯ ತಿದ್ದುಪಡಿ ಮಸೂದೆಯನ್ನು ಮಾಡೋದ್ರ ಮೂಲಕ ಕುಲಾಧಿಪತಿಯ ಅಧಿಕಾರವನ್ನು, ಅಂದರೆ ವಿಶ್ವವಿದ್ಯಾಲಯಗಳಲ್ಲಿ ಕುಲಾಧಿಪತಿ ಅಂದರೆ ರಾಜ್ಯಪಾಲರಿಗಿರುವಂತಹ ಅಧಿಕಾರವನ್ನು ಮೊಟಕುಗೊಳಿಸಿ ಅಥವಾ ಅದನ್ನು ಹಿಂಪಡೆದು ಆ ಅಧಿಕಾರವನ್ನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೊಡಬೇಕು ಅನ್ನುವಂತಹ ಒಂದು ಬದಲಾವಣೆಯನ್ನು ಕೂಡ ಮಾಡಿತ್ತು. ಇದರ ಬೆನ್ನಲ್ಲೇ UGC ಈ ಥರದ ಒಂದು ಹೊಸ ಕರಡು ನಿಯಮಾವಳಿಗಳನ್ನು ಬಿಟ್ಟದ್ದು ನಿಜಕ್ಕೂ ಕುತೂಹಲಕರವಾದಂತಹ ಒಂದು ಅಂಶ. ಬಿಜೆಪಿಯೇತರ ರಾಜ್ಯ ಸರ್ಕಾರಗಳು ನಡೆದುಕೊಳ್ತಾ ಇರುವಂತಹ, ಅಂದರೆ ಕೇಂದ್ರಕ್ಕೆ ವಿರುದ್ಧವಾಗಿ ನಡ್ಕೊಳ್ತಿದೆ ಅಂತ ಅದು ಭಾವಿಸ್ತಾ ಇರುವಂತಹ ಹೊತ್ತಲ್ಲಿ ರಾಜ್ಯಗಳ ಕಿವಿ ಹಿಂಡಬೇಕು ಅಂತಲೇ ಗಂಭೀರವಾಗಿ ಪರಿಗಣಿಸಿ UGCಯ ಮೂಲಕ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಹಿಡಿತದಲ್ಲಿ ಇಟ್ಕೊಳ್ಳುವಂತಹ ಪ್ರಯತ್ನವನ್ನು ಈ ಹೊಸ ಕರಡು ನಿಯಮಾವಳಿಗಳ ಮೂಲಕ ಅದು ಮಾಡ್ತಾ ಹೋಗಿದೆ. ಜೊತೆಗೆ ಇತ್ತೀಚೆಗೆ ಬಿಜೆಪಿಯೇತರ ರಾಜ್ಯ ಸರ್ಕಾರಗಳಲ್ಲಿ, ಅಂದರೆ ವಿಶೇಷವಾಗಿ ತಮಿಳುನಾಡು, ಪಶ್ಚಿಮ ಬಂಗಾಳ ಮತ್ತು ಕೇರಳದಂತಹ ರಾಜ್ಯಗಳಲ್ಲಿ ಕೆಲವು ವಿಶ್ವವಿದ್ಯಾಲಯಗಳ ಕುಲಪತಿಗಳ ನೇಮಕಾತಿಯ ವಿಚಾರದಲ್ಲೂ ಕೂಡ ರಾಜ್ಯ ಸರ್ಕಾರಗಳು ಮತ್ತು ರಾಜ್ಯಪಾಲರ ನಡುವೆ ಒಂದು ಸಂಘರ್ಷ ಏರ್ಪಟ್ಟಿತ್ತು. ಇದೆಲ್ಲವಕ್ಕೆ ಉತ್ತರ ಏನೋ ಅನ್ನೋ ಹಾಗೆ ರಾಜ್ಯಗಳನ್ನು ಮತ್ತೆ ತನ್ನ ಬಿಗಿ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ UGCಯ ಈ ಹೊಸ ಕರಡು ನಿಯಮಾವಳಿಗಳನ್ನು ರೂಪಿಸಲಾಗಿದೆ. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಮುಖ್ಯ ಉದ್ದೇಶವೇ ಭಾರತದ ಇಡೀ ಶಿಕ್ಷಣ ವ್ಯವಸ್ಥೆಯನ್ನು ಕೇಸರೀಕರಣಗೊಳಿಸೋದು ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ಅದಕ್ಕಾಗಿ ನಿರಂತರವಾದ ಪ್ರಯತ್ನಗಳನ್ನು ಅದು 2020ರಿಂದ ಮಾಡ್ತಾ ಬರ್ತಾನೆ ಇದೆ. ಆದರೆ ಸಮವರ್ತಿ ಪಟ್ಟಿಯಲ್ಲಿ ಶಿಕ್ಷಣ ಇರೋದ್ರಿಂದಾಗಿ ರಾಜ್ಯ ಸರ್ಕಾರಗಳು ಬೇಕಾದ ಹಾಗೆ ಬದಲಾಯಿಸ್ಕೊಳ್ಳುವಂತಹ ಅಧಿಕಾರ ಇರೋದ್ರಿಂದ ಈಗ ನೇರವಾಗಿ UGCಯ ಮೂಲಕ ಇಂತಹ ಒಂದು ಹಿಡಿತವನ್ನು ಸಾಧಿಸುವಂತಹ ಪ್ರಯತ್ನವನ್ನು ಒಕ್ಕೂಟ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಹೇಳ್ಬೋದು. ಇದರ ಮುಂದುವರೆದ ಭಾಗವಾಗಿ ಉಪಕುಲಪತಿಗಳ ನೇಮಕಾತಿಯಲ್ಲಿ ಸಾರ್ವಜನಿಕ ರಂಗದ ಯಾವುದೋ ವ್ಯಕ್ತಿಯನ್ನ ಅಥವಾ ಯಾವುದೋ ಕಂಪನಿಯಲ್ಲಿ ಬಹುದೊಡ್ಡ ಸಾಧನೆ ಮಾಡಿದೆ ಅಂತ ಹೇಳುವಂತಹ ವ್ಯಕ್ತಿಯನ್ನ ಯಾವುದೋ ಕಂಪನಿಗಳ MDಗಳನ್ನು ತಗೊಂಡು ಬಂದು ಯೂನಿವರ್ಸಿಟಿಗಳಲ್ಲಿ ಕುಲಪತಿಗಳನ್ನಾಗಿ ಮಾಡ್ತೀವಿ ಅನ್ನೋದು ಕರಡು ನಿಯಮಾವಳಿಗಳಲ್ಲಿ ಹೇಳಿರುವಂತಹ ಅಂಶ. ಒಂದು ವೇಳೆ ಹೀಗಾದರೆ ಖಂಡಿತವಾಗಿಯೂ ಕೂಡ ಕೆಳವ ಸಮುದಾಯದ, ಅಲ್ಪಸಂಖ್ಯಾತ ಸಮುದಾಯದ ಹಾಗೂ ಹಿಂದುಳಿದ ಸಮುದಾಯಗಳ ವಿದ್ಯಾರ್ಥಿಗಳಿಗೆ ಗೇಟ್ ಪಾಸ್ ಖಂಡಿತ. ಇಲ್ಲಿ ಸಾಮಾಜಿಕ ನ್ಯಾಯ ಅಂತ ನಾವು ಮತ್ತೆ ಮತ್ತೆ ಮಾತಾಡ್ತಾ ಇರೋ ಸಂದರ್ಭದಲ್ಲಿ ಸಮಾಜದ ತಳವರ್ಗದ ಅಭ್ಯರ್ಥಿ ಒಬ್ಬ ಉನ್ನತ ಹುದ್ದೆಯಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಅವಕಾಶ ಸಾಧ್ಯವೇ ಇಲ್ಲ. ನಾವು ಈಗಾಗಲೇ ಗಮನಿಸಿರೋ ಹಾಗೆ ಕೆಲವೇ ತಲೆಮಾರಿನ ವ್ಯಕ್ತಿಗಳು ಈಗ ತಾನೇ ಉನ್ನತ ಹುದ್ದೆಗಳನ್ನು ಅನುಭವಿಸ್ತಾ ಇದ್ದಾರೆ ಅಥವಾ ಅಲ್ಲಿ ಅಲಂಕರಿಸ್ತಾ ಇದ್ದಾರೆ. ಈ ಥರದ ಖಾಸಗಿ ವ್ಯಕ್ತಿಗಳು ಬಂದು ಬಿಡಬಹುದು ಅಂತ ಹೇಳಿ ಒಂದು ನಿಯಮಾವಳಿಯನ್ನು ರೂಪಿಸಿದ್ರೆ ಖಂಡಿತವಾಗಿಯೂ ಹಿಂದುಳಿದ, ಅಲ್ಪಸಂಖ್ಯಾತ ಹಾಗೂ ತಳವರ್ಗ ಸಮುದಾಯಕ್ಕೆ ಸೇರಿದಂತಹ ಅಭ್ಯರ್ಥಿಗಳಿಗೆ ಶಾಶ್ವತವಾಗಿ ಈ ಉನ್ನತ ಹುದ್ದೆಗಳಿಗೆ ಹೋಗುವಂತಹ ಅವಕಾಶದಿಂದ ಅವರು ವಂಚಿತರಾಗ್ತಾರೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. NEP ಮತ್ತು UGCಯ ಹೊಸ ನಿಯಮಾವಳಿಗಳ ಹಿಂದಿರುವಂತಹ ಅಂಶಗಳು ತೀರಾ ಸ್ಪಷ್ಟ. ಒಂದು ಮೊದಲನೇದಾಗಿ ಹೇಳಬೇಕು ಅಂತ ಅಂದರೆ, ಜಾಗತಿಕವಾಗಿ ಬೆಳೀತಾ ಇರುವಂತಹ ಮಾರುಕಟ್ಟೆಗೆ ತಕ್ಕ ಹಾಗೆ ನಾವು ಉದ್ಯೋಗ ಮತ್ತು ಕೌಶಲ್ಯವನ್ನು ರೂಪಿಸ್ತೀವಿ ಅಂತ ಹೇಳಿಕೊಂಡು ಈ ದೇಶದ ಶಿಕ್ಷಣ ವ್ಯವಸ್ಥೆಯನ್ನು ಬಂಡವಾಳಶಾಹಿಗಳಿಗೆ ಒಪ್ಪಿಸ್ತಾ ಇರೋದು, ಆ ಮೂಲಕ ಇಲ್ಲಿ ಪದವಿಗಳನ್ನು ಪಡ್ಕೊಳ್ಳುವಂತಹ ವಿದ್ಯಾರ್ಥಿಗಳನ್ನು ಅವರ ಸೇವಕರನ್ನಾಗಿ ರೂಪಿಸೋದು. ಇನ್ನೊಂದು, ಸ್ಥಳೀಯ ಜ್ಞಾನವನ್ನು ವಿಶ್ವಜ್ಞಾನದ ಜೊತೆಗೆ ಬೆಸಿತೀವಿ ಅಂತ ಹೇಳ್ತಾ ಭಾರತೀಯ ಜ್ಞಾನ ಮೀಮಾಂಸೆಯನ್ನು ಕಟ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಭಾರತೀಯ ಜ್ಞಾನ ಮೀಮಾಂಸೆ ಅಂದರೆ ಏನು ಅಂತ ನಾನು ಈಗಾಗಲೇ ವಿವರಿಸಿದ್ದೀನಿ. ಇವರು ಹೇಳುವಂತಹ ಭಾರತೀಯ ಜ್ಞಾನ ಮೀಮಾಂಸೆ ಅದು ಜಾತಿ ಆಧಾರಿತ ಅಸಮಾನತೆಯನ್ನೇ ಉಸಿರಾಡುವಂತಹ ಮನುವಾದಿ ಧೋರಣೆಯನ್ನು ಒಳಗೊಂಡಂತಹ ಶಿಕ್ಷಣ ವ್ಯವಸ್ಥೆಯೇ ಆಗಿರುತ್ತೆ. ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಹೇಳುವಂತಹ ಸರ್ವರಿಗೂ ಶಿಕ್ಷಣ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಬರೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಒಂದು ಕಾಲಕ್ಕೆ ಭಾರತವನ್ನು ಮತ್ತೆ ಎಳ್ಕೊಂಡು ಹೋಗುವಂತಹ ಪ್ರಯತ್ನವನ್ನು ಮಾಡುತ್ತೆ. ಇನ್ನೂ ಒಂದು ಈ ಹೊಸ ನಿಯಮಾವಳಿಯಲ್ಲಿ ಅಡಗಿರುವಂತಹ ಮತ್ತೊಂದು ಹುನ್ನಾರ ಅಂತ ಅಂದರೆ, ಸ್ಥಳೀಯ ಭಾಷಿಕರ ಜಾಗದಲ್ಲಿ ಅನ್ಯ ಭಾಷಿಕರು ಬಂದು ಕೂತ್ಕೊಳ್ತಾರೆ, ಸ್ಥಳೀಯ ಭಾಷಿಕರನ್ನು ಅನ್ಯ ಭಾಷಿಕರು ಆಳ್ತಾರೆ ಅನ್ನೋದು. ಈಗಾಗಲೇ ಇದಕ್ಕೆ ಉದಾಹರಣೆನ ನೋಡೋದಾದರೆ Karnataka ದಲ್ಲೇ ಇರುವಂತಹ ಸಾಕಷ್ಟು ಹೆಸರು ಮಾಡಿದಂತಹ ಶಿಕ್ಷಣ ಸಂಸ್ಥೆಗಳಲ್ಲಿರುವಂತಹ ಅತ್ಯುನ್ನತ ಹುದ್ದೆಗಳಲ್ಲಿ ಅನ್ಯ ಭಾಷಿಕರೇ ಇದ್ದಾರೆ, ಕನ್ನಡೇತರರೇ ಇದ್ದಾರೆ ಅನ್ನೋದು ಎಲ್ಲೇ ಹೋಗಿ ನೋಡಿದ್ರೂ ನಮಗೆ ಸಿಗುವಂತಹ ಒಂದು ಅಂಶ. ಈಗಾಗಲೇ ಕನ್ನಡಿಗರಿಗೆ ಅಂತಹ ಉನ್ನತ ಹುದ್ದೆಗಳನ್ನು ಅಲಂಕರಿಸುವಂತಹ ಒಂದು ಸ್ಕಿಲ್ ಇಲ್ಲ ಅನ್ನೋದನ್ನು ಖಾಸಗಿ ಸಂಸ್ಥೆಗಳು ಹೇಳ್ತಾ ಇದೆ. ಇದು ಹೇಗಿದೆ ಅಂತ ಅಂದರೆ, ಈ ಅವಮಾನ ಸರ್ಕಾರದ ಕಾನೂನುಗಳ ಮೂಲಕವೇ ಕನ್ನಡಿಗರಿಗೆ ಅಥವಾ ಯಾವುದೇ ರಾಜ್ಯದ ಆ ಸ್ಥಳೀಯ ಭಾಷಿಕರಿಗೆ ಆ ಯೋಗ್ಯತೆ ಇಲ್ಲ ಅನ್ನೋದನ್ನು ಕಾನೂನಿನ ಮೂಲಕ ದೃಢಪಡಿಸಿದ ಹಾಗೆ ಆಗತ್ತೆ. ಯಾಕೆ ಅಂತಂದರೆ, ಕುಲಪತಿಯ ಆಯ್ಕೆಗಾಗಿ ನಡೆಸುವಂತಹ ಆ ಪ್ರಕ್ರಿಯೆಯಲ್ಲಿ ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ ನಡೆಸುವಂತಹ ನೇಮಕಾತಿ ಪ್ರಕ್ರಿಯೆಗೆ ಅವರು ನೋಟಿಫಿಕೇಶನ್ ಮಾಡಬೇಕು, ಭಾರತದ ಹಲವು ಪತ್ರಿಕೆಗಳಲ್ಲಿ ಅದು ಪ್ರಕಟ ಆಗಬೇಕು. ಹಾಗಾಗಿ ಬೇರೆ ರಾಜ್ಯಗಳವರು ಕೂಡ ಇಲ್ಲಿ ಬಂದು ಅಲ್ಲಿ ಕುಲಪತಿಗಳಾಗಿ ಆಯ್ಕೆ ಆಗುವಂತಹ ಸಾಧ್ಯತೆಗಳಿರ್ತವೆ. ಆದರೆ ಈ ಥರದ ಒಂದು ಪ್ರಕ್ರಿಯೆ ನಡೆದ್ರೆ ಸ್ಥಳೀಯ ಭಾಷೆಯಲ್ಲಿ ಇರುವಂತಹ ಅರ್ಹ ಅಭ್ಯರ್ಥಿಗಳಿಗೆ ನಿಜಕ್ಕೂ ಅನ್ಯಾಯ ಮಾಡಿದ ಹಾಗೆ ಆಗತ್ತೆ ಅನ್ನೋದು ರಾಜ್ಯ ಸರ್ಕಾರವೂ ಕೂಡ ತುಂಬ ಗಟ್ಟಿಯಾಗಿ ಹೇಳ್ತಾ ಇರುವಂಥ ಒಂದು ಅಂಶ ಆಗಿದೆ. ಒಟ್ಟಾರೆಯಾಗಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಅಗತ್ಯವಾಗಿ ಇರಬೇಕಾದಂತಹ ಒಂದು ಸೌಹಾರ್ದಯುತವಾದಂತಹ ಆರೋಗ್ಯಯುತವಾದಂತಹ ಚರ್ಚೆಯನ್ನು ಬದಿಗೊತ್ತಿ ರಾಜ್ಯಗಳನ್ನು ಸದೆಬಡಿಯೋ ಉದ್ದೇಶದಿಂದಲೇ ಈ ಹೊಸ UGC ನಿಯಮಾವಳಿಗಳನ್ನು ರೂಪಿಸಿದೆ ಕೇಂದ್ರ UGC ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಇನ್ನೂ ಮುಖ್ಯವಾಗಿ ಇಲ್ಲಿ ನೋಡಲೇಬೇಕಾದಂತಹ ಅಂಶ, ಒಂದು ವೇಳೆ ಯಾರು ಈ UGCಯ ನಿಯಮಾವಳಿಗಳನ್ನು ಪಾಲನೆ ಮಾಡೋದಿಲ್ವೋ ಆ ನಿಯಮಗಳ ಉಲ್ಲಂಘನೆ ಆದರೆ ಅವರಿಗೆ ನೀಡ್ತಾ ಇರುವಂತಹ ಶಿಕ್ಷೆಯೂ ಕೂಡ ಪ್ರಜಾಸತ್ತಾತ್ಮಕವಾಗಿ ಇಲ್ಲ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ಒಂದು ವೇಳೆ ಆ ನಿಯಮಗಳನ್ನು ಉಲ್ಲಂಘಿಸಿದಂತಹ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ UGC ನೀಡ್ತಾ ಇರುವಂತಹ ಶಿಕ್ಷೆ ಏನು ಅಂತ ಅಂದರೆ, UGC ಯೋಜನೆಗಳಲ್ಲಿ ಅವು ಮುಂದೆ ಎಂದೂ ಪಾಲ್ಗೊಳ್ಳದ ಹಾಗೆ ನಿಷೇಧವನ್ನು ಹೇರಿಕೆ ಮಾಡಲಾಗತ್ತೆ, ಪದವಿ ನೀಡದ ಹಾಗೆ ಆ ಸಂಸ್ಥೆಗಳ ಮೇಲೆ ನಿಷೇಧವನ್ನು ಹಾಕಲಾಗತ್ತೆ. ಜೊತೆಗೆ ದೂರ ಶಿಕ್ಷಣ ಅಂದರೆ ಡಿಸ್ಟೆನ್ಸ್ ಎಜುಕೇಷನ್ ಮತ್ತು ಆನ್ಲೈನ್ ಶಿಕ್ಷಣಕ್ಕೂ ಕೂಡ ನಿರ್ಬಂಧವನ್ನು ವಿಧಿಸಲಾಗತ್ತೆ. UGC ಕಾಯ್ದೆ 1956ರ ಸೆಕ್ಷನ್ 2F ಮತ್ತು 12B ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಉನ್ನತ ಶಿಕ್ಷಣ ಸಂಸ್ಥೆಗಳ ಪಟ್ಟಿಯಿಂದ ಆ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದುಹಾಕುವಂತಹ ಒಂದು ಅಧಿಕಾರ ಕೂಡ UGCಗೆ ಇದೆ ಅಂತ ಹೇಳಿ ಈ ಕರಡು ನಿಯಮಾವಳಿಗಳಲ್ಲಿ ಹೇಳಲಾಗಿದೆ. ಇದು ಹೇಗಿದೆ ಅಂತ ಅಂದರೆ, ನೇರವಾಗಿ ಒಂಥರ ನಿರಂಕುಶ ಅಧಿಕಾರವನ್ನು ಉನ್ನತ ಶಿಕ್ಷಣ ಸಂಸ್ಥೆಗಳ ಮೇಲೆ, ಆ ಮೂಲಕ ರಾಜ್ಯ ಸರ್ಕಾರಗಳ ಮೇಲೆ ಹೇರುವಂತಹ ಪ್ರಯತ್ನ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಅಂಶ ಏನು ಹೇಳಬೇಕು ಅಂತ ಅಂದರೆ, ಕರಡಲ್ಲಿ ಅಷ್ಟೇ ಇದೆ, ಅಂದರೆ ಡ್ರಾಫ್ಟಲ್ಲಿ ಮಾತ್ರ ಇದೆ, ಇದೇನು ಸಡನ್ನಾಗಿ ಬಂದ್ಬಿಡುತ್ತಾ, ಇಂಪ್ಲಿಮೆಂಟ್ ಆಗಿಬಿಡುತ್ತಾ, ಚರ್ಚೆಗೆ ಅವಕಾಶ ಕೊಟ್ಟಿದ್ದಾರಲ್ಲ ಅಂತ ಹೇಳಿ ಅನ್ನಿಸ್ಬೋದು ನಮಗೆ. ಆದರೆ ನಾನು ಈಗಾಗಲೇ ಹಿಂದೆ ಹೇಳ್ದ ಹಾಗೆ NEP ವಿಚಾರದಲ್ಲೂ ಕೂಡ, ಕೃಷಿ ಕಾನೂನುಗಳ ವಿಚಾರದಲ್ಲೂ ಕೂಡ ಒಕ್ಕೂಟ ಸರ್ಕಾರ ಯಾರ ಅಭಿಪ್ರಾಯಗಳನ್ನು ಕೂಡ ಪರಿಗಣಿಸದೆ ತಾನು ಸರ್ವಾಧಿಕಾರಿಯ ಹಾಗೆ ನಡ್ಕೊಂಡದ್ದು ನಮ್ಮ ಕಣ್ಣೆದುರಿಗೆ ಇದೆ. ಹಾಗಾಗಿ ಈ UGCಯ ಹೊಸ ನಿಯಮಾವಳಿಗಳಲ್ಲೂ ಕೂಡ ಯಾವುದೇ ಥರದ ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರ ಆಚೆಗೂ ಕೂಡ ತಾನು ಅಂದ್ಕೊಂಡಿರುವಂಥದ್ದನ್ನೇ ಇಂಪ್ಲಿಮೆಂಟ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇದನ್ನು ಹೆಚ್ಚು ಹೆಚ್ಚು ಜನ ವಿರೋಧಿಸಲೇಬೇಕು ಅನ್ನೋದು ಪ್ರಮುಖವಾದಂತಹ ಕಾಳಜಿ. ಈ ಹಿನ್ನೆಲೆಯಲ್ಲಿ Karnataka ವನ್ನು ಒಳಗೊಂಡ ಹಾಗೆ ತಮಿಳುನಾಡು, ತೆಲಂಗಾಣ, ಕೇರಳ, ಹಿಮಾಚಲ್ ಪ್ರದೇಶ, ಜಾರ್ಖಂಡ್ ರಾಜ್ಯಗಳ ಉನ್ನತ ಶಿಕ್ಷಣ ಸಚಿವರ ಸಮಾವೇಶ ಫೆಬ್ರವರಿ 5ನೇ ತಾರೀಕು ಬೆಂಗಳೂರಿನಲ್ಲಿ ನೆರವೇರಿತು. ಅದರಲ್ಲಿ ಎಲ್ಲ ಉನ್ನತ ಶಿಕ್ಷಣ ಸಚಿವರು RSS ಹಾಗೆ ಬಂಡವಾಳಶಾಹಿ ಪ್ರೇರಿತ UGCಯ ಈ ಹೊಸ ಕರಡು ನಿಯಮಾವಳಿಗಳನ್ನು ಸಂಪೂರ್ಣವಾಗಿ ತಿರಸ್ಕರಿಸಬೇಕು ಅನ್ನೋದ್ರ ಮೂಲಕ ತಮ್ಮ ವಿರೋಧವನ್ನು ದಾಖಲಿಸಿದ್ದಾರೆ. ಈ ಸಭೆಯಲ್ಲಿ ತೆಗೆದುಕೊಳ್ಳಲಾದಂತಹ ಪ್ರಮುಖ ನಿರ್ಣಯಗಳೇನು ಅಂತ ಅಂದರೆ, ವಿಶ್ವವಿದ್ಯಾಲಯಗಳ ಕುಲಪತಿ ನೇಮಕದಲ್ಲಿ ರಾಜ್ಯ ಸರ್ಕಾರಗಳ ಪಾತ್ರವೇ ಪ್ರಮುಖವಾಗಿರಬೇಕು ಅಂತ ಹೇಳಿ ಮೊದಲ ನಿರ್ಣಯವನ್ನು ತಗೊಂಡಿದ್ದಾರೆ. ನಾನು ಅದರ ಬಗ್ಗೆ ಹಿಂದೆನೇ ವಿವರಿಸಿದ್ದೀನಿ. ರಾಜ್ಯ ಸರ್ಕಾರಗಳ ಪೂರ್ತಿ ಅಧಿಕಾರವನ್ನು ಮೊಟಕುಗೊಳಿಸುವಂತಹ ಪ್ರಯತ್ನವನ್ನು ಈ ಕರಡು ನಿಯಮಾವಳಿಗಳಲ್ಲಿ ಮಾಡಲಾಗಿತ್ತು. ಹಾಗಾಗಿ ರಾಜ್ಯ ಸರ್ಕಾರಗಳ ಪಾತ್ರವೇ ಪ್ರಮುಖ ಆಗಿರಬೇಕು ಅಂತ ಹೇಳಿ ಈ 6 ರಾಜ್ಯಗಳ ಉನ್ನತ ಶಿಕ್ಷಣ ಸಚಿವರು ಹೇಳಿದ್ದಾರೆ. ಜೊತೆಗೆ ಕುಲಪತಿ ಆಯ್ಕೆಗೆ ಶೋಧನಾ ಸಮಿತಿಯನ್ನು ರಚಿಸುವಂತಹ ಅಧಿಕಾರ ಈಗ ಇರುವ ಹಾಗೇನೆ ಮುಂದುವರಿಬೇಕು ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ನಾನು ಆಗಲೇ ವಿವರಿಸಿದ್ದೆ, 3 ಜನರು ಮಾತ್ರ ಹೊಸ ನಿಯಮಾವಳಿ ಪ್ರಕಾರ ಇರಬೇಕು. ಆ 3 ವ್ಯಕ್ತಿಗಳು ರಾಜ್ಯ ಸರ್ಕಾರಕ್ಕೆ ಸಂಬಂಧ ಪಡದೇ ಇರುವಂತಹ ವ್ಯಕ್ತಿಗಳು. ಹಾಗಾಗಿ ಇದನ್ನು ತಿರಸ್ಕರಿಸ್ತಾ ಇದ್ದೀವಿ, ಇಲ್ಲಿವರೆಗೆ ಹೇಗೆ ವ್ಯವಸ್ಥೆ ಇತ್ತೋ ಹಾಗೆ ಮುಂದುವರಿಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಜೊತೆಗೆ ಶೈಕ್ಷಣಿಕ ವಲಯದಲ್ಲಿ ಹೊರಗಿನವರನ್ನ ಕುಲಪತಿ ಸ್ಥಾನಕ್ಕೆ ಪರಿಗಣಿಸಬಾರದು ಅಂತ ಹೇಳಿ ಹೇಳಿದ್ದಾರೆ. ನಾನು ಆಗಲೇ ಇದ್ರ ಬಗ್ಗೆನೂ ಕೂಡ ವಿವರಿಸಿದ್ದೆ. ಯಾರೂ ಕೂಡ ಯಾವುದೋ ಕಂಪನಿಯ ಸಾಧನೆ ಮಾಡಿರುವ ವ್ಯಕ್ತಿ ಅನ್ನೋ ಒಂದು ಹೆಸರಿನಲ್ಲೂ ಕೂಡ ತಗೊಂಡ್ಬಂದು ಅವ್ರನ್ನ ಇಲ್ಲಿ ಕೂರಿಸ್ಬಿಡ್ಬೋದಾದಂಥ ಸಾಧ್ಯತೆ ಇದೆ, ಅದು ಆಗ್ಕೂಡ್ದು ಅಂತ ಹೇಳಿದ್ದಾರೆ. ಕುಲಪತಿಯ ಅರ್ಹತೆಗಳು ಮತ್ತು ಅವರ ಅವಧಿಯ ಬದಲಾವಣೆಯಿಂದ ಶಿಕ್ಷಣದ ಗುಣಮಟ್ಟಕ್ಕೆ ಅಡ್ಡಿಯಾಗಬಾರದು ಅಂತ ಹೇಳಿ ಹೇಳಿದ್ದಾರೆ. ಈಗಾಗಲೇ ಭಾರತದಲ್ಲಿ ಇರುವಂತಹ ವಿಶ್ವವಿದ್ಯಾಲಯಗಳ ಶಿಕ್ಷಣದ ಗುಣಮಟ್ಟವೂ ಕೂಡ ಪ್ರಶ್ನಾರ್ಹವಾಗಿರೋದ್ರಿಂದ ಸರ್ಕಾರದ ಗಮನ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸೋ ಕಡೆಗೆ ಇರಬೇಕೇ ಹೊರತು ಆಡಳಿತದಲ್ಲಿ ಇನ್ನೇನೋ ಒಂದು ಮಾಡುವಂತಹ ಪ್ರಯತ್ನ ಆಗಿರಬಾರ್ದು ಅನ್ನೋದು ರಾಜ್ಯ ಸರ್ಕಾರಗಳು ಹೇಳ್ತಾ ಇರುವಂತಹ ಅಂಶ ಆಗಿದೆ. ಜೊತೆಗೆ ಈಗಿರುವಂತಹ ಶಿಕ್ಷಕರ ಕಾರ್ಯಕ್ಷಮತೆ ಮೌಲ್ಯಮಾಪನ ಮತ್ತು API ವ್ಯವಸ್ಥೆಯನ್ನು ತೆಗೆದು ಹಾಕಬಾರ್ದು ಅಂತ ಹೇಳಿ ರಾಜ್ಯ ಸರ್ಕಾರಗಳು ಹೇಳಿದೆ. ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಉಪನಿಯಮಗಳನ್ನು ಮತ್ತೊಮ್ಮೆ ಪರಿಶೀಲಿಸಬೇಕು ಅಂತ ಹೇಳಿದೆ. ಹಾಗೆ UGC ಮಾರ್ಗಸೂಚಿಯನ್ನು ಅನುಸರಿಸದೇ ಇದ್ದರೆ ಕೈಗೊಳ್ಳುವಂತಹ ಕ್ರಮಗಳೇನಿದೆ ಅದು ಪ್ರಜಾಸತ್ತಾತ್ಮಕವಾಗಿರಬೇಕು ಅನ್ನೋದನ್ನು ರಾಜ್ಯ ಸರ್ಕಾರಗಳು ಹೇಳಿದೆ. ಇದರೆಲ್ಲದರ ಆಚೆಗೂ ಕೂಡ ಒಕ್ಕೂಟ ಸರ್ಕಾರ ಮತ್ತೆ ತಾನು ಹೇಳಿರುವಂತಹ ಕರಡು ನಿಯಮವನ್ನೇ ಸಂಪೂರ್ಣವಾಗಿ ಜಾರಿಗೆ ತಂದು ಬಿಡಬಹುದು. ಆದರೆ ಒಂದು ವೇಳೆ ಹೀಗೆ ಕರಡು ನಿಯಮಾವಳಿಗಳನ್ನೇ ಪೂರ್ತಿಯಾಗಿ ಅಧಿಕೃತಗೊಳಿಸಿದ್ರೆ ತಮ್ಮ ಮುಂದಿನ ನಡೆ ಏನಾಗಿರಬೇಕು ಅನ್ನೋದ್ರ ಕುರಿತಾಗೂ ಕೂಡ ಈ ಬಿಜೆಪಿಯೇತರ ರಾಜ್ಯ ಸರ್ಕಾರಗಳು ಫೆಬ್ರವರಿ 20ನೇ ತಾರೀಕು ಕೇರಳದಲ್ಲಿ ಮತ್ತೊಮ್ಮೆ ಸಮಾವೇಶವನ್ನು ಸೇರುವಂತಹ ಒಂದು ನಿರ್ಣಯವನ್ನು ಮೊನ್ನೆ ನಡೆದಂತಹ ಸಭೆಯಲ್ಲಿ ತೆಗೆದುಕೊಂಡಿದೆ. ಜೊತೆಗೆ ಇಲ್ಲಿ ಕಾನೂನಾತ್ಮಕ ಹೋರಾಟದ ಬಗ್ಗೆ ಕೂಡ ಚರ್ಚೆ ನಡೆಸಲಾಗತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಕರ್ನಾಟಕದ ಉನ್ನತ ಶಿಕ್ಷಣ ಸಚಿವರಾದಂತಹ ಸುಧಾಕರ್ ಅವರು ಹೇಳಿದ್ದಾರೆ. ಸರ್ಕಾರದ ಈ ನಡೆಗೆ ಸಾಕಷ್ಟು ಜನ ಪ್ರಜ್ಞಾವಂತ ವಲಯ ತಮ್ಮ ಬೆಂಬಲವನ್ನು ಸೂಚಿಸಿದೆ. ಒಕ್ಕೂಟ ಸರ್ಕಾರದ ನಿರಂಕುಶ ಧೋರಣೆಗೆ ತಮ್ಮ ಪ್ರಬಲವಾದ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಜಾಸತ್ತಾತ್ಮಕ ಇಂತಹ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ ಕೂಡ ಇರಬೇಕಾದ್ದು ಅತ್ಯವಶ್ಯಕ. ಏಕೆಂತಂದರೆ ಒಂದು ಇಡೀ ದೇಶದ ವ್ಯವಸ್ಥೆಯನ್ನು ಹಾಳು ಮಾಡಬೇಕು ಅಂತಂದರೆ ಹೆಚ್ಚೇನೂ ಮಾಡಬೇಕಾಗಿಲ್ಲ, ಆ ದೇಶದ ಶಿಕ್ಷಣ ವ್ಯವಸ್ಥೆಯನ್ನು ಸ್ವಲ್ಪ ಡ್ಯಾಮೇಜ್ ಮಾಡಿದ್ರೂ ಸಾಕು, ಇಡೀ ಒಂದು ತಲೆಮಾರಿನ ಮೆದುಳು ಪೂರ್ತಿಯಾಗಿ ಹಾಳಾಗಿ ಹೋಗ್ಬಿಡುತ್ತೆ. ಅಂತಹ ಒಂದು ಕರಡು ನಿಯಮಾವಳಿಗಳನ್ನು UGC ಈಗ ರೂಪಿಸಿದೆ. ಇದನ್ನು ವಿರೋಧಿಸಬೇಕಾಗಿರೋದು ಪ್ರಜ್ಞಾವಂತರಾದ ಎಲ್ಲರ ಕರ್ತವ್ಯ ಅನ್ನೋದು ಕಳಕಳಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.